Karnataka ಬ್ಯಾಂಕ್ನಲ್ಲಿ ಉನ್ನತ ಹುದ್ದೆಗಳಿಗೆ ತಮಿಳು, ತೆಲುಗರು, ಮಲಯಾಳಿಗಳನ್ನ ಇಡಿ, ಸಿಎಂಡಿಯಾಗಿ ನೇಮಕ ಮಾಡಬಾರದು. bank ಕನ್ನಡಿಗರದ್ದು. ಬ್ಯಾಂಕ್ನ ಮುಂದಾಳತ್ವ ಕನ್ನಡಿಗರಿಗೆ ಕೊಡಬೇಕು. ಕನ್ನಡಿಗರಿಗೆ ಉಳಿದಿರುವ ಏಕೈಕ bank ಇದು. ಕನ್ನಡಿಗರೇ ಕಟ್ಟಿದ bank ಇದು. ಹಾಗಾಗಿ ಆಡಳಿತ ಮಂಡಳಿ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳೋದು ಒಳ್ಳೆಯದು. ತಮಿಳರು, ಮಲಯಾಳಿಗರು ಬ್ಯಾಂಕ್ನ ಅಧಿಕಾರ ವಹಿಸಿಕೊಂಡರೆ ನಾವು ಧರಣಿ ಹೋರಾಟ ಮಾಡಬೇಕಾಗತ್ತೆ. ಪ್ರಸ್ತುತ ಕರ್ನಾಟಕ ಬ್ಯಾಂಕ್ನಲ್ಲೇ ಮೂವತ್ತು ವರ್ಷಕ್ಕೂ ಮಿಕ್ಕಿ ಅನುಭವ ಇರುವ ಕನ್ನಡಿಗರು ಇಡಿ, ಸಿಎಂಡಿಯಂತ ಹುದ್ದೆಗೆ ಅರ್ಹರು ಇದ್ದಾರೆ. ಅದನ್ನು ಬಿಟ್ಟು ಹೊರಗಡೆಯಿಂದ ಬೇರೆ ಭಾಷಿಗರನ್ನ ತರೋ ಕೆಲಸ ಮಾಡಬಾರದು. ಕರ್ನಾಟಕದ ಬ್ಯಾಂಕ್ಗಳಲ್ಲಿ ಕನ್ನಡಿಗರಿಗೆ ಆದ್ಯತೆ ಕೊಡಿ ಸಿಎಂ ಎಂದು ಶಿವಕುಮಾರ್ ನಾಯಕ ಸರ್ವ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರು ಮನವಿ ಮಾಡಿದ್ದಾರೆ.
ಇವತ್ತು ಏನು kannada ಉಳಿಬೇಕು ಅಂತ ಹೇಳಿ ಸಾಕಷ್ಟು kannada ಪರ ಹೋರಾಟಗಾರರು ಮತ್ತು kannada ಸಂಘ ಸಂಸ್ಥೆಗಳು ನಿರಂತರವಾಗಿ ಸರ್ಕಾರಕ್ಕೆ ಒತ್ತಡ ಆಗ್ರಹ ಮಾಡ್ಕೊಂಬರ್ತಾ ಇದ್ದೇವೆ. ಶೇಕಡ ಎಂಬತ್ತೈದು ಭಾಗ ಉದ್ಯೋಗ ಜಾರಿಯಾಗಬೇಕು, ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿನ ತರಬೇಕು ಅಂತ ಹೇಳಿ ಹೋರಾಟಗಳನ್ನ ನಿರಂತರವಾಗಿ ಹೋರಾಟ ಮಾಡ್ಕೊಂಡ್ಬಂದರೂ ಕೂಡ ರಾಜ್ಯ ಸರ್ಕಾರ ಇಲ್ಲಿವರೆಗೂ ಈ ವಿಚಾರದಲ್ಲಿ ಯಾವುದೇ ರೀತಿಯ ಒಂದು ದೃಢ ನಿಲುವಿಗೆ ಬಂದಿಲ್ಲ. ಅದರಿಂದ ಇವತ್ತೇನಾಗಿದೆ, ತಾವು ಹೇಳ್ದಂಗೆ ಕರ್ನಾಟಕ ಶೆಡ್ಯೂಲ್ ಬ್ಯಾಂಕ್ಗಳೇನಿದೆ ಆ ಬ್ಯಾಂಕ್ಗಳಲ್ಲಿ ಮಲಯಾಳಿಗಳು, ಹಿಂದಿಯವರು ಮತ್ತು ಕೇರಳಿಯನ್ಸು, ತಮಿಳಿಯನ್ಸು, ಬೇರೆ ಬೇರೆ ಆಂಧ್ರದವರು, ಬೇರೆ ಬೇರೆ ಭಾಷೆಯವ್ರಿಗೆ ಇವರು ಹೆಡ್ ಪೋಸ್ಟ್ಗಳು ಅಂದರೆ ಭಾಳ ಅತ್ಯುನ್ನತ ಹುದ್ದೆಗಳ್ನ ಕೊಡುವಂಥ ಕೆಲಸನ ಮಾಡ್ಕೊಂಬರ್ತಾ ಇದ್ದಾರೆ. ಇದನ್ನು ಕಡಿವಾಣ ಹಾಕುವಂಥದ್ದನ್ನ ರಾಜ್ಯ ಸರ್ಕಾರದ ಕರ್ತವ್ಯ. ಆದರೂ ಕೂಡ ಇಲ್ಲಿವರೆಗೂ ರಾಜ್ಯ ಸರ್ಕಾರ ಇಂಥ ವಿಚಾರಗಳಿಗೆ ಸರಿಯಾದ ರೀತಿಯಲ್ಲಿ ಆ ದೃಢ ನಿಲುವು ತಗೊಂಡೆ ಇವತ್ತು ಕನ್ನಡಿಗ ಏತರಿಗೆ ಅಂದರೆ kannada ಯಾರು ಕನ್ನಡಿಗರು ಇಲ್ವೋ ಅವ್ರಿಗೆ ಇವತ್ತು ಇವರು ಹುದ್ದೆಗಳನ್ನ ಕೊಡುವಂಥ ಕೆಲಸನ ಬ್ಯಾಂಕ್ಗಳವರು ಮಾಡ್ತಾ ಇದ್ದಾರೆ. ಆದರೆ ಸರ್ಕಾರ ಸರಿಯಾದ ನಿಲುವುಗಳನ್ನ ತಗೊಂಡಿದ್ದೇ ಆದರೆ, ಸರ್ಕಾರ ಸರಿಯಾದ ರೀತಿಯಲ್ಲಿ ಅವರ ವಿರುದ್ಧ ಕ್ರಮ ಜರುಗಿಸಿದ್ದೇ ಆದರೆ ಇವತ್ತು ಈ ರೀತಿ ಆಗ್ತಾ ಇರಲಿಲ್ಲ. ಅದರಿಂದ ನಾವು ಸರ್ವ ಸಂಘಟನೆಗಳ ಒಕ್ಕೂಟದಿಂದ ಏನು ಆ ಬ್ಯಾಂಕ್ಗಳಲ್ಲಿ ಬೇರೆ ರಾಜ್ಯದ ಭಾಷೆಯವರಿಗೆ ಆದ್ಯತೆಗಳನ್ನ ಕೊಡ್ತಾ ಇದ್ದಾರೆ, ಆ ಆದ್ಯತೆಗಳನ್ನ ಸರಿಯಾದ ರೀತಿಯಲ್ಲಿ ಅಂದರೆ ತಡೆ ಹಿಡಿದು ಕನ್ನಡಿಗರಿಗೆ ಏನಾದರೂ ಇವರು ಕೆಲಸ ಕೊಡಲಿಲ್ಲ ಅಂದರೆ ನಾವು ಆ ಬ್ಯಾಂಕ್ಗಳ ಮುಂದೆ ಧರಣಿ ಮಾಡ್ತೇವೆ, ಹೋರಾಟ ಮಾಡ್ತೇವೆ, ಎಚ್ಚರಿಕೆ ಕೊಡ್ತೇವೆ, ಆಗ್ರಹ ಕೊಡ್ತೇವೆ. ಏನಾದರೂ ಅದಕ್ಕೂ ಮೀರಿ ತಾವೇನಾದರೂ ಮಾಡಿದ್ದೇ ಆದರೆ ಬ್ಯಾಂಕ್ಗಳನ್ನ ಮುತ್ತಿಗೆ ಹಾಕುವಂಥದ್ದು, ಬೀಗ ಹಾಕುವಂಥದ್ದು, ಆ ಚಳುವಳಿನ ಪ್ರಾರಂಭ ಮಾಡ್ತೇವೆ ಅಂತ ಹೇಳಿ ಈ ಮಾಧ್ಯಮದ ಮುಖಾಂತರ ಕೇಳ್ಕೊತೇವೆ.